ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಅಘೋರಿಗಳ ಸ್ಪೆಷಲ್ ಎಪಿಸೋಡ್ಗೆ ಸ್ವಾಗತ. ನೀವೇನಾದರೂ ಅಘೋರಿಗಳ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸನ್ನ ಮತ್ತು ಮಹಾಕುಂಭ ನೀವೇನಾದರೂ ಅಘೋರಿಗಳ ಬಗ್ಗೆ ಹೆಚ್ಚೆಚ್ಚು ತಿಳಿದುಕೊಳ್ಳಬೇಕು ಅಂತಂದ್ರೆ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಮಹಾಕುಂಭ ಮೇಳದ ಲೈವ್ ಅಪ್ಡೇಟ್ಸ್ಗಾಗಿ digital book Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಎಲ್ಲರಿಗೂ ಶೇರ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಮೃತದೇಹದೊಂದಿಗೆ ಅಘೋರಿಗಳ ದೈಹಿಕ ಸಂಬಂಧವನ್ನು ಹೊಂದಿರ್ತಾರಂತೆ, ಜೊತೆಗೆ ಮುಟ್ಟಾಗಿರುವಂತಹ ಮಹಿಳೆಯರನ್ನೂ ಕೂಡ ಬಿಡೋದಿಲ್ಲವಂತೆ ನಾಗಾ ಸಾಧುಗಳು. ಅದರಲ್ಲೂ ಖೂನಿ ನಾಗಾ ಸಾಧುಗಳಂದ್ರೆ ಯಾರು, ಇವರು ಹೇಗಿರ್ತಾರೆ, ಇವರು ಅಘೋರಿಗಳಿಗಿಂತ ನಾಗಾ ಸಾಧುಗಳಿಗಿಂತ ಯಾಕೆ ತುಂಬಾ ಡೇಂಜರ್ ಆಗಿರ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಬನ್ನಿ, ವಿಡಿಯೋವನ್ನ ಶುರು ಮಾಡೋಣ. ಅಘೋರಿಗಳು ಸಾಮಾನ್ಯ ಮನುಷ್ಯರಿಗಿಂತಲೂ ವಿಭಿನ್ನವಾದ ಜೀವನ ಶೈಲಿಯನ್ನ ಇಟ್ಟುಕೊಂಡಿರ್ತಾರೆ. ಅವರ ಜೀವನ ಶೈಲಿ ಎಂಥವರನ್ನಾದರೂ ನಿಬ್ಬೆರಗಾಗು ಮಾಡತ್ತೆ. ಅಘೋರಿಗಳು ಮೃತದೇಹದೊಂದಿಗೇಕೆ ದೈಹಿಕ ಸಂಬಂಧವನ್ನ ಇಟ್ಟುಕೊಳ್ಳುತ್ತಾರೆ? ಅಘೋರಿಗಳ ಈ ಜೀವನ ಶೈಲಿಯ ಬಗ್ಗೆ ನೀವು ಕೇಳಿದ್ದೀರ. ಅಘೋರಿಗಳ ಜೀವನ ಶೈಲಿಯ ಬಗ್ಗೆ ಒಂದಿಷ್ಟು ಇಂಟ್ರೆಸ್ಟಿಂಗ್ ಕಹಾನಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ಕೊಡ್ತೀವಿ. ಅಘೋರಿ ಅಂದ್ರೆ ದುಷ್ಟರಿಂದ ಮುಕ್ತವಾಗಿರುವವರು ಅಂತ ಹೇಳಲಾಗತ್ತೆ. ಅಘೋರಿ ಅಂದ್ರೆ ಬೆಳಕಿನ ಕಡೆಗೆ ಎಂಬರ್ಥ ನೀಡುತ್ತೆ. ಇದೊಂದು ಪವಿತ್ರವಾದ ಅರ್ಥವನ್ನ ನೀಡುತ್ತೆ. ಆದರೆ ಅಘೋರಿಗಳು ಈ ಪದದ ಅರ್ಥಕ್ಕೆ ತದ್ವಿರುದ್ಧವಾಗಿ ಜೀವನ ಶೈಲಿಯನ್ನ ಹೊಂದಿದ್ದಾರೆ. ಅಘೋರಿಗಳ ಜೀವನ ಶೈಲಿಯಲ್ಲಿ ಹೆಚ್ಚಿನದನ್ನ ಕಾನೂನು ಬಾಹಿರವೆಂದು ಪರಿಗಣಿಸಲಾಗತ್ತೆ. ಅಘೋರಿಗಳು ನೋಡಲು ಭಯಾನಕವಾಗಿರ್ತಾರೆ. ಯಾಕಂತಂದ್ರೆ ಅವರು ತಮ್ಮ ಮೈತುಂಬ ಚಿತಾಭಸ್ಮವನ್ನ ಹಚ್ಚಿಕೊಂಡಿರ್ತಾರೆ, ಹಸಿ ಮಾಂಸವನ್ನ ತಮ್ಮ ಆಹಾರವನ್ನಾಗಿಸಿಕೊಂಡಿರ್ತಾರೆ ಮತ್ತು ವಾಮಾಚಾರದ ಮಾರ್ಗವನ್ನ ಅನುಸರಿಸಿರ್ತಾರೆ. ಇದರೊಂದು ಇದಿಷ್ಟೇ ಅಲ್ಲದೆ ಅವರು ಮೃತದೇಹಗಳೊಂದಿಗೆ ದೈಹಿಕ ಸಂಬಂಧವನ್ನ ಹೊಂದುವ ವಿಚಿತ್ರ ಕೆಲಸವನ್ನು ಮಾಡ್ತಾರೆ. ಮೃತದೇಹದೊಂದಿಗೆ ದೈಹಿಕ ಚಟುವಟಿಕೆಯನ್ನ ಮಾಡುವಾಗ ಮನಸ್ಸು ದೇವರ ಭಕ್ತಿಯಲ್ಲಿ ಲೀನವಾಗಿರುತ್ತದೆ ಎನ್ನುವುದು ಇವರ ನಂಬಿಕೆಯಾಗಿದೆ. ಮೃತದೇಹದ ಮೇಲೆ ಬೂದಿಯನ್ನ ಹಚ್ಚಿ ಮಂತ್ರವನ್ನ ಪಠಿಸ್ತಾ ಡೋಲು ಬಾರಿಸುತ್ತಾ ದೈಹಿಕ ಸಂಪರ್ಕವನ್ನ ಮಾಡ್ತಾರೆ. ಋತುಮತಿಯಾದಂತಹ ಮಹಿಳೆಗೆ ದೈಹಿಕ ಸಂಬಂಧ ಹೊಂದುವುದರಿಂದ ಅಘೋರಿಗಳ ಶಕ್ತಿ ಹೆಚ್ಚಾಗತ್ತೆ ಅನ್ನೋದನ್ನ ಹೇಳಲಾಗಿದೆ. ಇದರ ಜೊತೆಗೆ ಇತರೆ ಸಾಧುಗಳಂತೆ ಅಘೋರಿಗಳು ಬ್ರಹ್ಮಚಾರ್ಯವನ್ನ ಅನುಸರಿಸುವುದಿಲ್ಲ. ಇವರು ಮೃತದೇಹದೊಂದಿಗೆ ಮಾತ್ರವಲ್ಲದೆ ಜೀವಂತ ಜನರೊಂದಿಗೂ ಕೂಡ ದೈಹಿಕ ಸಂಬಂಧವನ್ನ ಇಟ್ಟುಕೊಳ್ತಾರೆ. ಮೃತದೇಹದ ಮೇಲೆ ಕುಳಿತು ಶಿವನ ಆರಾಧನೆ. ಅಘೋರಿಗಳು ಶಿವನನ್ನ ತಮ್ಮ ಮುಖ್ಯ ದೇವರನ್ನಾಗಿ ಆರಾಧನೆ ಮಾಡ್ತಾರೆ. ಅಘೋರಿಗಳ ಭಕ್ತಿಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ಳೋದಕ್ಕೆ ಬಯಸ್ತಾರೆ. ಅಘೋರಿಯು ಶಿವನ ಐದು ರೂಪಗಳಲ್ಲಿ ಒಂದಾಗಿದೆ. ಶಿವನನ್ನ ಪೂಜಿಸಿ ಈ ಅಘೋರಿಗಳು ಮೃತದೇಹದ ಮೇಲೆ ಕುಳಿತು ಧ್ಯಾನ ಮಾಡ್ತಾರೆ. ಇದು ಶಿವನ ಆಶೀರ್ವಾದವನ್ನ ಪಡೆಯಲು ಅಘೋರ ಪಂಥದ ವಿಶೇಷ ವಿಧಾನವಾಗಿದೆ. ಇನ್ನು ಅಘೋರಿಗಳು ಅಂತ್ಯಕ್ರಿಯೆ ಮಾಡುವ ವಿಧಾನ.
ಅಘೋರಿಗಳು ಮೂರು ವಿಧಾನಗಳ ಮೂಲಕ ಅಂತ್ಯಕ್ರಿಯೆಯನ್ನ ಮಾಡ್ತಾರೆ. ಮೊದಲನೇದಾಗಿ ಮೃತದೇಹಕ್ಕೆ ಮಾಂಸ ಮತ್ತು ಮದ್ಯವನ್ನ ಅರ್ಪಿಸುವ ಮೂಲಕ ಅಂತ್ಯಕ್ರಿಯೆ ಮಾಡಲಾಗುತ್ತೆ. ಎರಡನೇದಾಗಿ ಮೃತದೇಹದ ಮೇಲೆ ಕಾಲು ಇಟ್ಟು ತಪಸ್ಸು ಮಾಡುವ ಮೂಲಕ ಅಂತ್ಯಕ್ರಿಯೆ ಮಾಡ್ತಾರೆ. ಮೂರನೇದಾಗಿ ಸ್ಮಶಾನದಲ್ಲಿ ಹೋಮವನ್ನ ಮಾಡೋದರ ಮೂಲಕ ಅಂತ್ಯಕ್ರಿಯೆ ಮಾಡ್ತಾರೆ. ಸಾಮಾನ್ಯ ಜನರಿಗೆ ಅಘೋರಿಗಳ ಈ ಕ್ರಮಗಳು ವಿಚಿತ್ರವಂತ ಅನಿಸಬಹುದು ಅಥವಾ ಅಸಹ್ಯ ಅಂತ ಅನಿಸಬಹುದು. ಆದರೆ ಅಘೋರಿಗಳಿಗೆ ಇದು ಆಧ್ಯಾತ್ಮಿಕ ಅಭ್ಯಾಸದ ಒಂದು ಭಾಗವಾಗಿದೆ. ಇನ್ನು ಅಘೋರಿಗಳು ಶಿವನನ್ನ ಹೊರತುಪಡಿಸಿ ಬೇರೆ ಯಾವುದೇ ದೇವರನ್ನ ನಂಬೋದಿಲ್ಲ. ಇವರು ಯಾರನ್ನೂ ಕೂಡ ದ್ವೇಷಿಸೋದಿಲ್ಲ. ನಾಯಿಗಳನ್ನ ಬಿಟ್ರೆ ಹಸು, ಕೋಳಿ ಮುಂತಾದ ಯಾವುದೇ ಪ್ರಾಣಿಗಳನ್ನ ಸಾಕೋದಿಲ್ಲ. ಕೆಲವು ದೇವಾಲಯಗಳು ಅಘೋರಿಗಳಿಗೆ ವಾಸಿಸುವ ಸ್ಥಳವಾಗಿ ಮಾರ್ಪಟ್ಟಿವೆ. ಮೊದಲು ಕಾಶಿಯಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ದ ಈ ಅಘೋರಿಗಳು ಈಗ ದೇಶದ ಹಲವಾರು ಭಾಗಗಳಲ್ಲಿ ಕಾಣಸಿಗ್ತಾರೆ. ಅಘೋರಿಗಳು ಮೃತದೇಹದೊಂದಿಗೆ ದೈಹಿಕ ಸಂಬಂಧವನ್ನ ಇಟ್ಟುಕೊಳ್ಳೋದ್ರಿಂದ ಅವರ ಶಕ್ತಿ ಹೆಚ್ಚಾಗತ್ತೆ, ಆಧ್ಯಾತ್ಮಿಕ ಬೆಳವಣಿಗೆಯಾಗತ್ತೆ ಮತ್ತು ಶಿವನಿಗೆ ಹತ್ತಿರವಾಗುತ್ತೇವೆ ಅನ್ನೋದು ಇವರ ನಂಬಿಕೆಯಾಗಿದೆ. ನಾಗಾಸಾಧುಗಳಲ್ಲಿ ಖೂನಿ ನಾಗಾಸಾಧುಗಳು ತುಂಬಾನೇ ವಿಶೇಷ. ಇವರು ಮಹಾಕುಂಭಮೇಳದ ಸಮಯದಲ್ಲಿ ಕಾಣಿಸ್ಕೊಳ್ತಾರೆ. ಖೂನಿ ನಾಗಾಸಾಧುಗಳು ಅಂದ್ರೆ ಯಾರು? ನಾಗಾಸಾಧುಗಳಿಗೂ ಮತ್ತು ಖೂನಿ ನಾಗಾಸಾಧುಗಳಿಗೂ ಇರುವಂತಹ ವ್ಯತ್ಯಾಸ ಏನು? ಈ ಖೂನಿ ನಾಗಾಸಾಧುಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಡ್ತೀವಿ ನೋಡಿ. ಆದರೆ ಅದಕ್ಕಿಂತ ಮುಂಚೆ ನೀವೇನಾದರೂ ಶಿವನ ಭಕ್ತರಾಗಿದ್ರೆ ಈ ಕೂಡಲೇ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ನಾಗಾಸಾಧುಗಳ ಲೋಕವೇ ಚಿತ್ರ ವಿಚಿತ್ರ. ಅವರು ನಮಗೆ ಎಲ್ಲೆಂದರಲ್ಲಿ ಕಾಣಿಸ್ಕೊಳ್ಳೋದಿಲ್ಲ. ಅವರನ್ನ ನಾವು ಧಾರ್ಮಿಕ ಯಾತ್ರೆಗಳಾದ ಮಹಾಕುಂಭಮೇಳ, ಕುಂಭಮೇಳ ಸಮಯದಲ್ಲಿ ಮಾತ್ರ ಕಾಣಬಹುದು. ಅವರಲ್ಲೂ ಅಪಾರ ದೈವಿಕ ಶಕ್ತಿ ಇರತ್ತೆ ಅನ್ನೋದು ನಂಬಿಕೆ. ಅವರ ಕಟ್ಟುನಿಟ್ಟಿನ ದೈನಂದಿನ ನಿಯಮಗಳು ಮತ್ತು ಕಠಿಣವಾದ ಜೀವನ ಶೈಲಿ ಎಂತಹ ವ್ಯಕ್ತಿಯನ್ನಾದರೂ ಒಮ್ಮೆ ದಂಗಾಗಿಸಿಬಿಡತ್ತೆ. ದೂರದಿಂದ ಅಥವಾ ಹೊರಗಡೆಯಿಂದ ನೋಡುವಾಗ ಅವರು ಅಸ್ವಸ್ಥರಾದಂತಹ ಕೂದಲುಗಳನ್ನು ಹೊಂದಿರ್ತಾರೆ. ಶಕ್ತಿಯನ್ನ ಮರೆತಂತೆ ಕಂಡರೂ ಅವರು ಮಾಡುವಂತಹ ಪ್ರತಿಯೊಂದು ಕೆಲಸವೂ ವ್ಯವಸ್ಥಿತವಾಗಿ ಮಾಡ್ತಾರೆ. ಅವರು ನಾಗಾಸಾಧುಗಳು ಎನಿಸಿಕೊಳ್ಬೇಕಾದ್ರೆ ಕಠಿಣ ನಿಯಮಗಳನ್ನ ಪಾಲಿಸಬೇಕಾಗತ್ತೆ. ನಾಗಾಸಾಧುಗಳಿಗೆ ದೀಕ್ಷೆ ನೀಡಿದ ನಂತರ ಅವರನ್ನ ವಿಶೇಷ ಮಾರ್ಗದಲ್ಲಿ ಇರಿಸಲಾಗತ್ತೆ. ನಾಗಾಸಾಧುಗಳಿಗೆ ದೀಕ್ಷೆಯನ್ನ ನೀಡಿದ ನಂತರ ಅವರನ್ನ ವಿಶೇಷ ವರ್ಗದಲ್ಲಿ ಇರಿಸಲಾಗತ್ತೆ. ಅವರನ್ನೇ ಖೂನಿ ನಾಗಾಸಾಧುಗಳು ಅಂತ ಕರೆಯಲಾಗತ್ತೆ. ಈ ಖೂನಿ ನಾಗಾಸಾಧುಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ ಬನ್ನಿ. ಕೆಲವೊಂದಿಷ್ಟು ಪಂಡಿತರ ಪ್ರಕಾರ ನಾಗಾಸಾಧುಗಳು ಹರಿದ್ವಾರ, ಉಜ್ಜಯಿನಿ ಇನ್ನಿತರೆ ಅತ್ಯಂತ ಮಹತ್ವವುಳ್ಳ ಧಾರ್ಮಿಕ ಕ್ಷೇತ್ರಗಳಲ್ಲಿ ದೀಕ್ಷೆಯನ್ನ ತೆಗೆದುಕೊಳ್ತಾರೆ ಎನ್ನುವುದು ಹೇಳಲಾಗತ್ತೆ. ನಾಗಸಾಧುಗಳು ಎನಿಸಿಕೊಳ್ಳುವ ಮುನ್ನ ಅವರು ಸಾಕಷ್ಟು ಕಠಿಣ ಮಾರ್ಗಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ನಾಗಸಾಧುಗಳು ಎನಿಸಿಕೊಳ್ಳುವ ಮುನ್ನ ಅವರು ಸಾಧುಗಳಂತೆ ಆದರೆ ಅವರಿಗಿಂತಲೂ ಭಿನ್ನವಾಗಿ ಇರಬೇಕಾಗತ್ತೆ. ನಾಗಸಾಧು ಆಗುವ ಮೊದಲು ಅವರು ಮಹಾಂತನಾಗಿ ಮೂರು ವರ್ಷಗಳ ಕಾಲ ನಾಗಸಾಧುಗಳ ಬಳಿ ಶಿವನಿಗೆ ಸೇವೆಯನ್ನ ಸಲ್ಲಿಸಬೇಕಾಗತ್ತೆ.
ಈ ಅವಧಿಯಲ್ಲಿ ಅವನ ಬ್ರಹ್ಮಚಾರ್ಯವನ್ನ ಸಹ ಪರೀಕ್ಷೆ ಮಾಡಲಾಗತ್ತೆ. ಒಬ್ಬ ಸಾಧು ಬ್ರಹ್ಮಚಾರ್ಯದ ವ್ರತವನ್ನ ಪೂರ್ಣಗೊಳಿಸಿದ್ರೆ ಅವನಿಗೆ ಮುಂದುವರಿಯಲು ಅವಕಾಶ ಸಿಗತ್ತೆ. ಅವರು ದೀಕ್ಷೆಯನ್ನ ತೆಗೆದುಕೊಳ್ಳುವ ಮುನ್ನ ಹಲವಾರು ರಾತ್ರಿಗಳ ಕಾಲ ಓಂ ನಮಃ ಶಿವಾಯ ಮಂತ್ರವನ್ನ ಜಪಿಸಬೇಕು. ಅದಾದ ನಂತರ ಅಖಾಡದ ಮುಖ್ಯ ಮಹಾಮಂಡಲೇಶ್ವರರು ವಿಜಯ ಹಸವನ್ನ ನೆರವೇರಿಸ್ತಾರೆ. ಹವನ ಮುಗಿದ ನಂತರ ಸಾಧು ಮತ್ತೆ ನೂರ ಎಂಟು ಬಾರಿ ಶಿಪ್ರಾ ನದಿಯಲ್ಲಿ ಸ್ನಾನ ಮಾಡಬೇಕು. ಅದಾದ ನಂತರ ಉಜ್ಜಯಿನಿಯಲ್ಲಿ ನಡೆಯುವ ಮಹಾಕುಂಭಮೇಳದ ಸಮಯದಲ್ಲಿ ನಾಗಾಸಾಧುಗಳು ಅಖಾಡದ ಧ್ವಜದ ಅಡಿಯಲ್ಲಿ ದಂಡಿಯನ್ನ ತ್ಯಜಿಸಬೇಕಾಗತ್ತೆ. ಇದೆಲ್ಲದರ ಬಳಿಕ ಅವನು ಖೂನಿ ನಾಗಾ ಸಾಧುವಾಗಿ ಮಾರ್ಪಡ್ತಾನೆ. ಯಾವ ಸಾಧುಗಳಿಗೆ ಉಜ್ಜಯಿನಿಯಲ್ಲಿ ದೀಕ್ಷೆಯನ್ನ ನೀಡಲಾಗತ್ತೋ ಅವನನ್ನ ಖೂನಿ ನಾಗಾ ಸಾಧು ಅಂತ ಕರೆಯಲಾಗತ್ತೆ. ಹರಿದ್ವಾರದಲ್ಲಿ ಯಾವ ಸಾಧು ದೀಕ್ಷೆಯನ್ನ ಪಡೆದುಕೊಳ್ಳುತ್ತಾನೋ ಅವನನ್ನ ಬರ್ಫಿಯಾ naga sadhu ಅಂತ ಕರೆಯಲಾಗತ್ತೆ. ಇನ್ನು ಯಾವ ಸಾಧುಗಳು ಉಜ್ಜಯಿನಿಯಲ್ಲಿ ದೀಕ್ಷೆಯನ್ನ ತೆಗೆದುಕೊಳ್ತಾರೋ ಅಂದ್ರೆ ಖೂನಿ ನಾಗಾ ಸಾಧುಗಳು ಉಳಿದೆಲ್ಲ ನಾಗಸಾಧುಗಳಿಗಿಂತ ತುಂಬಾನೇ ದೈವಿಕ ಶಕ್ತಿಯನ್ನ ಹೊಂದಿರ್ತಾರೆ. ಈ ಖೂನಿ ನಾಗಸಾಧುಗಳು ಯಾವುದೇ ವ್ಯಕ್ತಿಯ ಮೇಲೆ ಮೋಸ ಮಾಡುವ ಮನೋಭಾವ ಹಾಗೂ ದ್ವೇಷದ ಭಾವನೆ ಇರೋದಿಲ್ಲ. ಈ ಖೂನಿ ನಾಗಸಾಧುಗಳು ಧರ್ಮದ ರಕ್ಷಣೆಗೆ ಹೆಚ್ಚಿನ ಮಹತ್ವವನ್ನ ನೀಡ್ತಾರೆ. ಧರ್ಮದ ರಕ್ಷಣೆಗಾಗಿ ಎಂತಹದ್ದೇ ಕೆಲಸ ಬೇಕಾದರೂ ಮಾಡ್ತಾರೆ. ಇವರು ಧರ್ಮ ರಕ್ಷಣೆಯ ವಿಚಾರದಲ್ಲಿ ಧರ್ಮಕ್ಕೆ ಯೋಧರಿದ್ದಂತೆ. ಹೀಗಾಗಿ ಇವರನ್ನ ಕೆಲವರು ನಾಗಾ ಸೈನ್ಯರು ಅಂತ ಕರೆಯಲಾಗತ್ತೆ. ಖೂನಿ ನಾಗಾ ಸಾಧುಗಳು ಎಷ್ಟು ಧರ್ಮನಿಷ್ಠರಾಗಿರ್ತಾರಂತಂದ್ರೆ ಧರ್ಮದ ರಕ್ಷಣೆಗಾಗಿ ಅವರು ತಮ್ಮನ್ನ ತಾವೇ ಬಲಿ ಕೊಟ್ಟುಕೊಳ್ಳೋದಕ್ಕೂ ಹಿಂದೆ ಮುಂದೆ ಜರಿಯೋದಿಲ್ಲ ಹಾಗೂ ಇತರರನ್ನ ಬಲಿ ಕೊಡುವುದಕ್ಕೂ ಕೂಡ ಮುಂದೆ ಹಿಂದೆ ನೋಡೋದಿಲ್ಲ. ಇನ್ನು ನಾಗಸಾಧುಗಳು ಎಲ್ಲಿರ್ತಾರೆ? ದೀಕ್ಷೆಯನ್ನ ತೆಗೆದುಕೊಳ್ಳುವ ಸ್ಥಳದಲ್ಲಿ ನಾಗಸಾಧುಗಳು ಈ ಈ ಖೂನಿ ನಾಗಸಾಧುಗಳಿಗೆ ಬೂದಿ, ಕುಂಕುಮ ಮತ್ತು ರುದ್ರಾಕ್ಷಿಯಂತಹ ಐದು ವಸ್ತುಗಳನ್ನು ಧರಿಸಲು ನೀಡ್ತಾರೆ. ಇದಲ್ಲದೆ ಅವರು ತಮ್ಮ ಇಡೀ ಜೀವನವನ್ನ ಸನ್ಯಾಸಿಯಾಗಿ ಕಳೆಯುವುದಾಗಿ ಪ್ರತಿಜ್ಞೆಯನ್ನ ಮಾಡಬೇಕಾಗತ್ತೆ. ಈ ಎಲ್ಲಾ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಿದ ನಂತರ ನಾಗಸಾಧುಗಳು ಅಖಾಡಗಳನ್ನ ತೊರೆದು ಪರ್ವತಗಳು ಅಥವಾ ಕಾಡು ಮೇಡುಗಳಲ್ಲಿ ತಪಸ್ಸು ಮಾಡಿಕೊಂಡು ಇರ್ತಾರೆ. ಈ ವರ್ಷದ ಮಹಾಕುಂಭಮೇಳ ಅಂದ್ರೆ ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಈ ಮಹಾಕುಂಭಮೇಳ ನಡೀತಾ ಇದೆಯಲ್ಲ, ಈ ಮಹಾಕುಂಭಮೇಳದಲ್ಲಿ ನಾಗಸಾಧುಗಳು ಅಂದ್ರೆ ನಾಗಸಾಧುಗಳು, ಬರ್ಫಿಯ ನಾಗಸಾಧುಗಳು, ಖೂನಿ ನಾಗಸಾಧುಗಳು ಮತ್ತು ಅಘೋರಿಗಳು ಎಲ್ಲರೂ ಕೂಡ ನಾಗಸಾಧುಗಳು ಭಾಗಿಯಾಗಿದ್ದಾರೆ. ನಲವತ್ತೈದು ಕೋಟಿಗೂ ಹೆಚ್ಚು ಜನರು ಈ ನಾಗಸಾಧುಗಳನ್ನು ನೋಡೋದಕ್ಕಂತಾನೆ, ದರ್ಶನ ಪಡೆಯೋದಕ್ಕಂತಾನೆ ಬರ್ತಿದ್ದಾರೆ. ನಿಮಗೇನನ್ಸತ್ತೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.